Hi viewers, welcome to kitchen of manna. ಇವತ್ತು ನಮ್ಮ ಕಿಚನಲ್ಲಿ bidiru kalale ಗೊಜ್ಜು ಹೇಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ bidiru kalaleನ ಕಟ್ ಮಾಡಿ ಒಂದು ಇಡೀ ನೈಟು ನೀರನ್ನು ನೆನೆಸಿಟ್ಟು ತೆಗೆದಿಟ್ಟಿದ್ದೀನಿ, ಸೋರ್ಲಾಕಿಟ್ಟಿದ್ದೀನಿ ನೀರನ್ನ. bidiru kalale ಅಂದರೆ ಈ ಥರ ಇರುತ್ತೆ. ಈ bidiru kalale ಅಂದರೆ ಹೇಗಿರುತ್ತೆ ಅಂತ ನೋಡಿ. ಕಳಲೆ ಅಂದರೆ bidiru kalale ಈ ಥರ ಇರುತ್ತೆ. ಮಳೆಗಾಲದಲ್ಲಿ ಸಿಕ್ಕುವಂಥ ತರಕಾರಿ ಇದು. ಮೇಲಿರೋಂಥ ಸಿಪ್ಪೆ ಎಲ್ಲ ತೆಗೆದು ಈ ಥರ ಬಿಡಿಸಿಟ್ಕೊಳ್ಬೇಕು. ಈ ಥರ ಬಿಡಿಸಿಟ್ಕೊಂಡು ಹೆಚ್ಚಿ ನೀರಲ್ಲಿ ಹಾಕಿಡಬೇಕು. ಒಂದು ಇಡೀ ನೈಟ್ ಆದರೂ ನೀರಲ್ಲಿ ನೆನಿಬೇಕು ಇದು. ಈ ಥರ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಈ bidiru kalale ಗೊಜ್ಜಿಗೆ ಒಂದು ಇಡೀ ನೈಟ್ ನೆನೆಸಿರೋಂಥ ಕಳಲೆ. ಇದಕ್ಕೆ ಎಲ್ಲ ಥರ ಕಾಳು, ಎಲ್ಲ ಥರ ಸೊಪ್ಪು, ಎಲ್ಲ ಥರ ತರಕಾರಿಗಳು ಹಾಕಿ ಗೊಜ್ಜು ಮಾಡ್ತಾರೆ. ನಾನಿವಾಗ ಒಂದೊಂದು ಐದೈದು ಥರ ತರಕಾರಿಗಳು, ಐದು ಥರ ಸೊಪ್ಪು, ಐದು ಥರ ಕಾಳುಗಳು ನೆನೆಸಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಐದು ಥರ ಕಾಳು ನೆನೆಸಿಟ್ಟಿದ್ದೀನಿ. ನಾವು ಈ ಕಳಲೆ ಗೊಜ್ಜಿಗೆ ಎಷ್ಟು ತರಕಾರಿಗಳು, ಎಷ್ಟು ಕಾಳುಗಳನ್ನಾದರೂ ಹಾಕ್ಬೋದು. ಎಲ್ಲ ಥರ ಕಾಳುಗಳು, ಎಲ್ಲ ಥರ ತರಕಾರಿ ಕೂಡ ಹಾಕ್ಬೋದು. ನಾನಿಲ್ಲಿ ತರಕಾರಿಲಿ ಕುಂಬಳಕಾಯಿ, ಪಡವಲಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಸೀಮೆ ಬದನೆ ಹಾಕ್ತಾಯಿದ್ದೀನಿ. ಒಂದು 5 ಥರ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಈ ಕಳಲೆ ಗೊಜ್ಜು ಮಸಾಲೆಗೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಸೋಂಪು, ಚಕ್ಕೆ ಮತ್ತು ಲವಂಗ, ಟೊಮೊಟೊ, ಕೊತ್ತಂಬರಿ ಸೇರಿಸಿ ರುಬ್ಬಾಕ್ತಾಯಿದ್ದೀನಿ. ಈ ಕಳಲೆ ಗೊಜ್ಜಿಗೆ ಒಗ್ಗರಣೆ ಕೂಡ ಕೊಡಬೇಕು ಮತ್ತು ಹಸುವಿನ ಹಾಲು ಕೂಡ ಕಾಯಿಸಿ ಹಾಕಬೇಕು. ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕಳಲೆ ಮತ್ತು ಕಾಳುಗಳು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಕಳಲೆ ಕಾಳು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲ ಹಾಕ್ತಾಯಿದ್ದೀನಿ, ರುಬ್ಬಿರೋಂಥ ಮಸಾಲೆ, ಅರಿಶಿಣ. ಮಸಾಲೆ ಇರೋಂಥ ಹಸಿ ವಾಸನೆ ಹೋಗಬೇಕು, ಅಲ್ಲಿ ಹುರ್ಕೊಳ್ಬೇಕು. ಈ ಮಸಾಲೆ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಸೇರಿಸಿ ರುಬ್ಬಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಮಸಾಲೆ ಇರೋಂಥ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ತರಕಾರಿ ಹಾಕ್ತಾಯಿದ್ದೀನಿ.
ತರಕಾರಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದೀನಿ ಗೊಜ್ಜು ಬೇಯೋದಕ್ಕೋಸ್ಕರ. ಅಚ್ಕಾರದ ಪುಡಿ, ಸಾಂಬಾರು ಪುಡಿ ಕೂಡ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ನಾನು ರುಬ್ಬಕ್ಕೆ ಹಸಿಮೆಣಸಿಕಾಯಿ ಹಾಕಿರೋದ್ರಿಂದ ಖಾರ ನೋಡ್ಕೊಂಡು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಗೊಜ್ಜು ಮುಳುಗೋಷ್ಟು ನೀರು ಹಾಕಿ ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು ಒಂದು 10ರಿಂದ 15 ನಿಮಿಷದ ಕಾಲ. ಈಗ ಕುಂಬಳಕಾಯಿ ಮತ್ತು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಗೊನೆ ಸೊಪ್ಪು. ತರಕಾರಿ ಕಡಲೆ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಲಾಸ್ಟಲ್ಲಿ ಸೊಪ್ಪು ಮತ್ತು ಬದನೆಕಾಯಿ ಹಾಕ್ತಾಯಿದ್ದೀನಿ. ಸೊಪ್ಪು ಮತ್ತು ಬದನೆಕಾಯಿ ಒಂದು 2 ನಿಮಿಷದ ಕಾಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಮತ್ತು ಹಾಲು ಸೇರಿಸ್ತಾ ಇದ್ದೀನಿ. ಸೊಪ್ಪು ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಒಗ್ಗರಣೆ ಸೇರಿಸ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡಿದ್ದೀನಿ ಒಗ್ಗರಣೆನ. ಲಾಸ್ಟಲ್ಲಿ ಕಾಯಿಸಿ ತಣ್ಣಗಾಗಿರೋಂಥ ಹಾಲು, ಹಸುವಿನ ಹಾಲು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿದ್ರೆ ಕಳಲೆ ಗೊಜ್ಜು ರೆಡಿಯಾಗುತ್ತೆ. ಪ್ರತಿ ಮಳೆಗಾಲದಲ್ಲೂ ಈ ತರಕಾರಿ ಸಿಗುತ್ತೆ ಬಿದಿರು ಮೆಳೆಗಳಲ್ಲಿ ಕಳಲೆ. ಇದು ರುಚಿಕರವಾದಂಥ ಕಳಲೆ ಗೊಜ್ಜು ಮಾಡಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ನೀವು ಕೂಡ ಮೆಥಡ್ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.